Hi friends, welcome to my YouTube channel. Friends, ಎಲ್ರಿಗೂ ಗೊತ್ತಾಗಿದೆ ಇವಾಗ ತಮ್ಲೈನ್ ನೋಡಿ. ನಾನು ತಮ್ಲೈನಲ್ಲಿ ಪೋಸ್ಟ್ ಹಾಕಿದ್ದೀನಲ್ಲ, ಅವ್ರದ್ದು ಚಾನಲ್ ಇದೆ. ಅವರು ನನಗೆ ಹಳೆ ಚಾನಲ್ಲಿಂದನೂ ಕೂಡ Poorvika life style cooking channel ಅಂತ ಇತ್ತಲ್ಲ, ಅದರಿಂದನೂ ಕೂಡ ನನಗೆ ಸಪೋರ್ಟ್ ಮಾಡ್ಕೊಬಂದಿದ್ದಾರೆ. ಅವ್ರದ್ದು ರಂಗೋಲಿ ಚಾನಲ್ ಇತ್ತು, ಅವ್ರದ್ದು ರಂಗೋಲಿ ಚಾನಲ್ಲು ವ್ಯೂಸ್ ಬರ್ತಾ ಇಲ್ಲ ಅಂತ ಡಿಲೀಟ್ ಮಾಡಿ ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದಾರೆ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನನಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮಗೂ ಸಪೋರ್ಟ್ ಮಾಡ್ತಿರೋರು ಅವ್ರಿಗೂ ಒಂದು ಸ್ವಲ್ಪ ಕೈ ಜೋಡಿಸಿ ಅವರನ್ನು ಕೂಡ ನಾವು ಮೇಲೆ ತರೋಣ. ಯಾಕೆ ಅಂತಂದರೆ ಅವ್ರಿಗೆ ಸಣ್ಣ ಸಣ್ಣ ಮಕ್ಕಳಿದ್ದಾವೆ. ಆ ಸಣ್ಣ ಸಣ್ಣ ಮಕ್ಕಳು ನೋಡಿಕೊಂಡು ಕೂಡ ಅವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಯಾರೂ ನೋಡ್ತಾ ಇಲ್ಲ. ಅವರು ವಿಡಿಯೋಗೆ ಎರಡು ತಪ್ಪರೆ ಮೂರು ವ್ಯೂಸ್ ಬಂದಿರುತ್ತೆ ಅಷ್ಟೇ. ನಾನು ತುಂಬ ದಿವಸದಿಂದ ಯಾರಿಗಾರು ಕನೆಕ್ಟ್ ಆಗು ಅಂತ ಹೇಳಿದ ತಕ್ಷಣ ಹೋಗಿ ಕನೆಕ್ಟ್ ಆಗ್ತಾರೆ. ಮತ್ತು ಲೈವ್ಗೆ ಇಂಥವ್ರು ಲೈವ್ ಇರುತ್ತೆ ಹೋಗು ಅಂದರೆ ಹೋಗ್ತಾರೆ. ಅವ್ರ ಕೈಲಾದಷ್ಟು ಸಪೋರ್ಟ್ ಮಾಡ್ತಿರ್ತಾರೆ. ಹಾಗೆ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅವರು ನಾನು ಯಾವುದೇ ಟೈಮಲ್ಲಿ ಲೈವ್ ಮಾಡಿದ್ರು ಬರ್ತಾರೆ, ಯಾವುದೇ ಟೈಮಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ವಿಡಿಯೋ ನೋಡ್ತಾರೆ, ಫುಲ್ ವಿಡಿಯೋ ನೋಡ್ತಾರೆ. ಅವರು ಸ್ಕಿಪ್ ಮಾಡಿ ನೋಡಲ್ಲ. ನಾನು ಹೇಳಿದ್ದೀನಿ ಅವ್ರಿಗೆ, ಇವಾಗ ಮೊನೋಗೆ ಚೆನ್ನಾಗಿ ಚಾನಲ್ ಅವ್ರಿಗೆ ಆ್ಯಡ್ಸ್ ಬರೋದ್ರಿಂದ ಆ್ಯಡ್ಸು ಅದೆಲ್ಲ ಸ್ಕಿಪ್ ಮಾಡಿ ನೋಡಬಾರ್ದು, ಅಡ್ವರ್ಟೈಸ್ಮೆಂಟ ಫುಲ್ ನೋಡಬೇಕು ಅಂತ. ಆ ವ್ಯಕ್ತಿ ತುಂಬಾ ಒಳ್ಳೆದು, ಹೇಳಿದ ಮಾತನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರು ಅದನ್ನು ಪಾಲಿಸ್ತಾರೆ. ಅಂಥವ್ರಿಗೆ ನಮ್ಮ ಕೈಲಾದಷ್ಟು ನಾವು ಕೂಡ ಕೈ ಜೋಡಿಸೋಣ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನಮಗೂ ಕೂಡ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಅವ್ರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾಕಂದರೆ ನಾವೊಬ್ಬರೇ ಬೆಳೆದ್ರೆ ಅಲ್ಲ, ನಮ್ಮ ಹಿಂದೆ ಇರೋರು ಕೂಡ ಮುಂದೆ ಇರೋರು ಕೂಡ ಎಲ್ಲರೂ ಬೆಳಿಬೇಕು ಅನ್ನೋದು ಆಸೆ ಅಲ್ವಾ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರಿಗೂ ಪುಟ್ಟ ಪುಟ್ಟ ಸಣ್ಣ ಮಕ್ಕಳಿದ್ದಾವೆ, ಅದರಲ್ಲೂ ಕೂಡ ಅವರು ಟೈಮ್ ಮಾಡಿಕೊಂಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಒಂದು ಎರಡು ವ್ಯೂಸ್ ಅಷ್ಟೇ ಬರ್ತಾ ಇರೋದು. ಕಮೆಂಟ್ ಮಾಡಿದ್ರೆ ನಾನು ಒಬ್ಬಳೇ ಮಾಡಿರ್ತೀನಿ, ಇಲ್ಲ ಯಾರಾದರೂ ಇಬ್ಬರು ಮಾಡಿರ್ತಾರೆ ಅಷ್ಟೇ ಕಮೆಂಟು. ಲೈಕು ಅಷ್ಟೇ, ಒಂದೇ ಲೈಕು ಬಂದಿರುತ್ತೆ. ನಾನು ತುಂಬ ವೀಡಿಯೋ ಅಬ್ಸರ್ವ್ ಮಾಡ್ಕೊಬರ್ತಾ ಇದ್ದೀನಿ. ಸುಮಾರು ಒಂದು 35 ವೀಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಶಾರ್ಟ್ಸ್ ವೀಡಿಯೋ, ದೊಡ್ಡ ವೀಡಿಯೋ ಎಲ್ಲನೂ. ಫ್ರೆಂಡ್ಸ್ ಪ್ಲೀಸ್ ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏಕೆಂದರೆ ನಮ್ಮ ಒಬ್ಬ ಅಕ್ಕ ತಂಗಿ ಅಂತ ತಿಳ್ಕೊಂಡು ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಾನು ನೋಡಿರೋ ಮಟ್ಟಿಗೆ ಅವರು ತುಂಬಾ ಕಷ್ಟಪಟ್ಟು ವೀಡಿಯೋ ಮಾಡ್ತಾರೆ. ಯಾಕಂದರೆ ಒಂದು ಮಗುನ, ಎಳೆ ಮಗುನ ಇಟ್ಕೊಂಡು ವೀಡಿಯೋ ಮಾಡ್ಬೇಕಾದ್ರೆ ತುಂಬ ಕಷ್ಟ ಇದೆ ಅಲ್ವಾ. ಅದು ಮಲಗಿರೋ ಟೈಮಲ್ಲಿ ವೀಡಿಯೋ ಮಾಡೋದಕ್ಕೆ, ವಾಯ್ಸ್ ಕೊಡೋದಕ್ಕೆ ಅಂತ ಹೋದರೆ ಎದ್ಬಿಡುತ್ತೆ ಮಗು.
ತುಂಬ ಪ್ರಾಬ್ಲಮ್ಗಳು ಇರುತ್ತೆ ಅಲ್ವಾ, ಮಕ್ಕಳಿರೋ ಮನೇಲಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಮತ್ತು ಮಕ್ಕಳದೇ ವಿಡಿಯೋ ಮಾಡೋಕ್ಕೋದ್ರೆ ಕಾಪಿರೈಟ್ ಬರುತ್ತೆ, ಇಲ್ಲಾಂದರೆ ಕಾಪಿ ಸ್ಟ್ರೈಕ್ ಬರುತ್ತೆ, ಅದು ಇದು ಅಂತ ಏನೇನಾದ್ರು ಇರುತ್ತೆ ಅಲ್ವಾ. ಅದಕ್ಕೆ ಅವರು ಮಕ್ಕಳು ವಿಡಿಯೋ ಮಾಡ್ತಾ ಇಲ್ಲ. ಅವ್ರಿಗೆ ಏನು ಸಂದೇಶ ಕೊಡಬೇಕು ಅನಿಸುತ್ತೆ ಅದನ್ನು ಸಂದೇಶಗಳನ್ನ ಕೊಡ್ತಿದ್ದಾರೆ. ಅವ್ರ ವಿಡಿಯೋ ಕೂಡ ತುಂಬ ಚೆನ್ನಾಗಿದ್ದಾವೆ. ಅವ್ರ ವಿಡಿಯೋ ನೋಡಿ ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಾನು ಅವ್ರ ಮಗಳ ಹೆಸರು ಇಟ್ಟು ಅವ್ರನ್ನ ಕರಿತೀನಿ, ಮನ್ವಿತಾ ಅಂತ. ಇಬ್ಬರು ಹೆಣ್ಮಕ್ಳಿದ್ದಾರೆ ಅವ್ರಿಗೆ, ಸಣ್ಣ ಸಣ್ಣ ಮಕ್ಕಳು. ನಾನು ಪುಟ್ಟ ಮಗು ಅವ್ರದ್ದು ನಾನು ನೋಡಿ ತುಂಬ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಬಂದ ತಕ್ಷಣ ಕೇಳ್ತಾ ಇರ್ತೀನಿ ಮಕ್ಕಳು ಚೆನ್ನಾಗಿದ್ದಾರೆ ಅಂತ. ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾರೆ ಅಕ್ಕ ಅಂತ ಎಲ್ಲ ತುಂಬ ಕರೆದು ನನ್ನನ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಎಲ್ಲರೂ ಲೈವ್ಗೂ ನನ್ನ ಲೈವಲ್ಲಿ ಬಂದು ನನ್ನ ವೀಡಿಯೋದಲ್ಲಿ ಯಾರಿಗಾರು ಇಂಥವ್ರಿಗೆ ಹೋಗಿ ಕಮೆಂಟ್ ಮಾಡುವಂಥ ಅವ್ರ ವೀಡಿಯೋಗೆ ಹೋಗಿ ಒಂದು ಕಮೆಂಟ್ ಮಾಡಿದ್ರು ಕೂಡ ಅವ್ರ ಚಾನಲ್ಗೆ ಹೋಗಿ ಮತ್ತು ಅವರು ಲೈವಲ್ಲಾಗಲಿ ಇದಕ್ಕಾಗಲಿ ಇದು ಮಾಡಲ್ಲ, ಸರ್ಚ್ ಮಾಡಿ ಅವರು ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಅಂಥ ಒಳ್ಳೆ ವ್ಯಕ್ತಿಗೆ ನಾವು ಕೂಡ ಕೈ ಜೋಡಿಸೋಣ ಅಂತ ಕೇಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಪ್ಲೀಸ್ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ, ಅವರು ನಿಮ್ಮ ಸ್ವಂತ ಅಕ್ಕ ತಂಗಿನೋ ಬಂಧುನೋ ಫ್ರೆಂಡ್ಸು ಏನಾದರೂ ಅಂದ್ಕೊಂಡು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you friends, thank you so much. Please support ಮಾಡಿ ಅವ್ರಿಗೂ ಕೂಡ, ಪುಟ್ಟ ಪುಟ್ಟ ಮಕ್ಕಳಿದೆ ಅವ್ರಿಗೆ ಅಂತ ಕೇಳ್ಕೊತಾ ಇದ್ದೀನಿ. Thank you.